ನಮಸ್ಕಾರಪ್ಪ ಎಲ್ಲ ರೈತರಿಗೂ ಮತ್ತು ಕೃಷಿ ಬಾಂಧವರಿಗೂ. ನಾವು ಇವತ್ತು ಎಲ್ಲಿದ್ದೇವೆ ಅಂದ್ರೆ ಕೃಷಿ ಮೇಳ ಧಾರವಾಡ. ಇದಕ್ಕೆ ರೈತರ ಹಬ್ಬನೂ ಅಂತ ಕರೀತಾರೆ. ಈ ವಿಡಿಯೋದಾಗ ನಿಮ್ಗೆ ಏನು ನೋಡಕ್ಕೆ ಸಿಗ್ತೈತಪ್ಪ ಅಂದ್ರೆ ವಿವಿಧ ರೀತಿಯ ಪಕ್ಷಿಗಳು ಮತ್ತು ಇಲ್ಲಿ ನಿಮ್ಗೆ ಹಾವೇರಿಕಾ ಜನನಾಯಕ ಅಂತೇಳಿ ಒಂದು ಎತ್ತು ಕಾಣಿಸ್ತೈತಿ. ಇನ್ನೂ ಈ ವಿಡಿಯೋದಾಗ ಸ್ಪೆಷಲ್ ಭಾಳ ಐತ್ರಿ, ಇದನ್ನು ಸಂಪೂರ್ಣವಾಗಿ ಹೇಳ್ತೇನೆ ಬರ್ರಿ. ಈಗ ನಿಮ್ಗೆ ಎಂಟ್ರೆನ್ಸ್ ಆದ ತಕ್ಷಣ ಕಾಣೋದು ಏನಪ್ಪ ಅಂದ್ರೆ ಜಾನುವಾರುಗಳ ಪ್ರದರ್ಶನ ಅಂತ ಕಾಣ್ತೈತಿ. ಇಲ್ಲಿಗ ಎಂಟ್ರಿ ಆಗೋಣ ಬರ್ರಿ. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ನೋಡ್ಬೋದು ನೀವು. ಇಲ್ಲಿ ಚಂದ ಚಂದ ಗಿಳಿ ಅದಾವ, ಬೇರೆ ಬೇರೆ ಪಕ್ಷಿ ಅದಾವ. ಹಂಗ ಮುಂದೆ ಬಂದ್ರೆ ನಿಮಗೆ ನೋಡ್ಬೋದು ನೀವು ಎಷ್ಟು ಚಂದ ಅದಾವ ಮೀನುಗಳು. ಈ ರೀತಿ ಅದ ಬೇರೆ ಬೇರೆ ರೀತಿ ಮೀನು ಸಿಗ್ತಾವ ನಿಮ್ಗೆ ಇಲ್ಲಿ. ನೀವು ಇವನು ಮಾರಾಟಕ್ಕೆ ತಗೋಬೇಕಪ್ಪ ಅಂದ್ರೆ ಮೊದಲು ಇವ್ರಿಗೆ ಆರ್ಡರ್ ಕೊಟ್ಟು ಹೋಗ್ಬೇಕು, ನಂತರ ನಿಮ್ಗೆ ಆರ್ಡರ್ ಕೊಟ್ಟು ಕಳಿಸ್ತಾರೆ. ಎತ್ತ ಮತ್ತು ಹೋರಿ ನೋಡೋಣ ಬರ್ರಿ. ಈ ಎತ್ತುಗಳು ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕದವ್ರು ನೋಡಿರ್ತಾರೆ. ಹಿಂಗೆ ಮುಂದೆ ಹೋದ್ರೆ ನಿಮ್ಗೆ ಮುಧೋಳ್ ನಾಯಿ, ಬೇರೆ ಬೇರೆ ರೀತಿಯಾದ ನಾಯಿಗಳು ಸಿಗ್ತಾವ. ಇಲ್ಲಿ ನೋಡೋಣ ಬರ್ರಿ. ಇಲ್ಲಿ ರಶ್ ಇದ್ದಿದ್ದಕ್ಕೆ ನಾಯಿ ವಿಡಿಯೋ ಮಾಡಲಿಲ್ಲ, ಅದು ಅದ್ರ ಬಗ್ಗೆ ಇರ್ತಕ್ಕಂಥ ಪುಸ್ತಕ ತೊಗೊಂಡೇವಿ. ನಿಮಗೆ ಮಾರಾಟಕ್ಕೂ ಸಿಗ್ತಾವ ಇವು. ಮುಂದೆ ಹಂಗೆ ಹೋದ್ರೆ ಹಂದಿ ತಳಿಗಳ ಪ್ರದರ್ಶನ ಅಂತ ಕಾಣ್ತೈತಿ. ಇಲ್ಲಿ ನಿಮ್ಮ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಇದು. ಹಂದಿ ಎಲ್ಲರೂ ನೋಡಿರ್ತೀರಿ. ಮುಂದೆ ಬಂದ್ರೆ ಹಂಗೆ ಆಡನು ಸಿಗ್ತಾವ ನಿಮಗೆ. ಆಡನು ನೋಡ್ರಿ ಹೆಂಗೆ ಯಾವ ರೀತಿ ಅದಾವಂತ. ಇದನ್ನ ನೋಡ್ರಿ ಹಾವೇರಿಕಾ ಜನನಾಯಕ ನಿಮ್ಗೆ ಸ್ಟಾರ್ಟಿಂಗ್ ತೋರಿಸಿದ್ದೆ. ಇದನ್ನ ಪ್ರದರ್ಶನಕ್ಕೆ ಇಟ್ಟಾರ ಇಲ್ಲಿ ಧಾರವಾಡ ಕೃಷಿ ಮೇಳದೊಳಗೆ. ಇದಕ್ಕೆ ಭಾಳ ಮಂದಿ ಏನ ಜನನಾಯಕ ಅಂತ ಹೇಳಿದ ಪ್ರಕಾರನ ಇದಕ್ಕೆ ಮಂದಿ ಹಚ್ಕೊಂಡಾರ. ನೋಡ್ರಿ ಹೆಂಗೈತಿ. ಮುಂದೆ ಇಲ್ಲಿ ಕೋಳಿಗಳು ಸಿಗ್ತಾವ ನಿಮ್ಗೆ, ಮಾರಾಟಕ್ಕೂ ಸಿಗ್ತಾವ ಮತ್ತು ಇಲ್ಲಿ ನೋಡಕ್ಕೂ ಸಿಗ್ತಾವ. ಅದ ಮುಂದೆ ಬಂದ್ರೆ ಕುರಿನೂ ಇಟ್ಟಾರ ನೋಡ್ರಿ ಬಾಜುನ. ಕುರಿ, ಕೋಳಿ ಮತ್ತು ಟಗರ್ ನೋಡ್ರಿ. ಇಲ್ಲಿ ಬಾಜು ಹೋದ್ರೆ ಎತ್ತುಗಳ್ನು ಸಿಗ್ತಾವ ಬರ್ರಿ. ಇಲ್ಲಿ ನೋಡೋಣ, ಎತ್ತುಗಳು ಎಲ್ಲಾ ಥರ ಸಿಗ್ತಾವ. ಇಲ್ಲಿ ನೋಡ್ರಿ ಕ್ಯಾಮ್ರಾಮನ್ ನಿಂತಾರ ವಿಡಿಯೋ ಮಾಡಾಕ. ಇಲ್ಲಿ ಎತ್ತುಗಳ ಬಗ್ಗೆ ಒಂದು ಏನೋ ಬ್ಯಾನರ್ ಹಾಕ್ಯಾರ, ಅದನ್ನ ನೀವು ಓದಿ ತಿಳ್ಕೊಬೋದು. ಈಗ ಹಂಗೆ ಮುಂದೆ ನೋಡೋಣ ಬರ್ರಿ ಎತ್ತುಗಳು ಏನೇನು ಮಾಡ್ತಾವ ಅಂತೇಳಿ. ಇಲ್ಲಿ ನೋಡ್ಬರ್ರಿ, ಇಲ್ಲಿ ಒಂದು ಹೆಂಗೆ ಮಕ್ಕೊಂಡೈತಂತ ನೋಡ್ರಿ. ಇಲ್ಲಿ ಸುಂದಾಗಿ ಮಕ್ಕೊಂಡೈತಿ, ಸುಂದೇನಿಲ್ಲ, ಆರಾಮ ಐತಿ, ಅದು ಹಂಗೆ ಮಕ್ಕೊಂಡೈತಿ ನೋಡ್ರಿ. ಇಲ್ಲಿ ಏನು ಮಾಡಿದ್ರು ಸುಮ್ಮ ಕುಂತೈತಿ. ಇಲ್ಲೊಂದು ಇಲ್ಲೊಂದು ಬಾಜು ಒಂದು ಐತಿ.
ಇಲ್ಲೊಂದು ಕೋಣ ಐತ್ರಿ, ಅದ್ರ ತಳಿ ಇಪ್ಪತ್ತೆಂಟು ಲೀಟರ್ ದಿನಕ್ಕೆ ಹಾಲು ಹಿಂಡ್ತದಂತ್ರಿ. ಅದನ್ನ ನಿಮ್ಗೆ ತೋರಿಸ್ತೇವೆ ಬರ್ರಿ. ಇಲ್ಲಿ ಇಲ್ಲಿ ಐತಿ ನೋಡ್ರಿ. ಆ ಕೋಣದ ಬಗ್ಗೆ ಒಂದು ಏನೋ ಬ್ಯಾನರ್ನು ಹಾಕ್ಯಾರ, ಪಂಚ ಶಂಕರಲಿಂಗೇಶ್ವರ ಡೈರಿ ಫಾರ್ಮ್ ಕೃಷ್ಣ ಕಿತ್ತೂರು. ಇದು ಕಿತ್ತೂರಿಂದ ಬಂದಿದ್ರಿ. ಇಲ್ಲಿ ದಿನಕ್ಕೆ ಇಪ್ಪತ್ತೆಂಟು ಲೀಟರ್ ಹಾಲು ಹಿಂಡ್ತತ್ ಯಂತ್ರ ಇದ್ರ ತಳಿ. ಇಲ್ಲಿ ಐತಿ ನೋಡ್ರಿ. ಇದನ್ನ ಬಂದು ನೀವು ನೋಡ್ಕೊಂಡು ಹೋಗ್ಬೋದು. ಇವತ್ತೊಂದು ದಿನ ಐತಿ ಇದು. ಬರ್ರಿ ಮುಂದೆ ಹೋಗೋಣ ಹಂಗೆ. ಇಲ್ಲಿ ಹೋಗ್ಬೇಕಾದ್ರೆ ಫುಲ್ ರಶ್ ಐತ್ರಿಪ್ಪ. ಇಲ್ಲಿ ನೀವು ನೋಡ್ಬೋದು ನಾನು ಮನಿ ರಶ್ ಐತಿ ಅಂತ ಹೇಳಿ. ಇವತ್ತು ಇನ್ನೂ ಸ್ವಲ್ಪ ಕಡಿಮೆ ಆಗೈತಿ, ನಿನ್ನೆ ಸಂಡೇ ಭಾಳ ಇತ್ತು. ಈಗ ಹಂಗೆ ಹೋಗುಂಬರ್ರಿ.
ಮುಂದೆ ಮುಂದೆ.
ಹೋದಂಗೆ ಹೋದಂಗೆ ಇಲ್ಲಿ ಕ್ಯಾಮ್ರಾ ಇವ್ರು ಬಂದಿದ್ರಿ, ನ್ಯೂಸ್ದಾರ್, ವಿಸ್ತಾರ ಭಾರತಿ ನ್ಯೂಸ್ದಾರ್ ಬಂದಾರ. ಬಂದ್ರೆ ನಾವು ಅವ್ರದ್ದು ವಿಡಿಯೋ ಮಾಡತ್ತಿದ್ದೀವಿ ಇಲ್ಲಿ ಮೈಕ್ನ್ಯಾಗ. ನೋಡ್ರಿ ಇಲ್ಲಿ ಇಲ್ಲಿ ಒಳಗೆ ಹೋಗುಂಬರ್ರಿ ಏನೇನು ಐತಂತ. ಇಲ್ಲಿ ನೀವು ನೋಡ್ಬೋದು ಪುಸ್ತಕಗಳು ಸಿಗ್ತಾವೆ ನಿಮ್ಗೆ ಕೃಷಿ ಬಗ್ಗೆ. ನೀವು ಯಾವ ಪುಸ್ತಕ ಬೇಕಾದರೂ ತೊಗೊಂಡು ಹೋಗ್ಬೋದು. ಅಂದ್ರೆ ಇಲ್ಲಿ ಏನು ಆದಾಯ ದ್ವಿಗುಣ ಮಾಡೋದು ಹೇಳ್ತಾರೆ ಮತ್ತು ಕೃಷಿ ಬೆಳೆ ದ್ವಿಗುಣ ಮಾಡೋದು ಹೇಳ್ತಾರೆ. ಇದ್ರ ಬಗ್ಗೆ ಎಲ್ಲ ಪುಸ್ತಕಗಳು ಸಿಗ್ತಾವೆ ನಿಮ್ಗೆ, ನೀವು ನೋಡ್ಬೋದು.
ಸಾಲಿ ಗಿಡ ಬೆಳಿತೈತಿ. ಹಂಗ ಇದ್ರ ಚಲೋ ಹುಲ್ಲು ಬೆಳಿತೈತಿ. ಹನಿ ನೀರಾವರಿ, ಹರಿ ನೀರಾವರಿ ಮಾಡಿದ್ರ ಅದ
ಜಾಲಿ ಗಿಡ ಇದ್ರೆ ಹಿಂಗೆ ಒಣಗ್ತದ ನೋಡ.
ಹರಿ ನೀರಾವರಿ ಮಾಡಿದ್ರ ಹಿಂಗ ಆಕತ್ ಲಾಸ್ಟಿಂಗ್ ಮಣ್ಣಿದ ಬಾಳ್ ನೀರ್ ತೋದ. ಅಲ್ಲಿ ಐತ್ ನೋಡದ ಕಾಲುವೆ ನೀರ್ ಅದ, ಹನಿ ನೀರಾವರಿ, ಕಾಲುವೆ ನೀರಾವರಿ ಅವು.
ಇಲ್ಲಿ ನೋಡ್ರಿ ನಬಾರ್ಡ್ ಪ್ರಾಯೋಜಿತ ಮಳಿಗೆಗಳು. ಇದು ಯಶಸ್ವಿ ರೈತರ ಮಳಿಗೆಗಳು ಇಲ್ಲಿ ಸಿಗ್ತಾವ ನಿಮ್ಗೆ. ಇಲ್ಲಿ ನೀವು ನೋಡ್ಬೋದು ಎಂಥ ಯಂತ್ರ ಐತೆ ಅಂತ ಹೇಳಿ. ನೋಡ್ರಿ ಇಲ್ಲಿ ಹೆಂಗ ನೀರು ತಗೊಂಡ ಹೊಳ್ಳಿ ಬಿಡಾತ.
ನೀರ ಬಿಡೋದ್ ನೋಡ್ರಿ, ಅದ ಹೊಲಕ್ಕದು ಬಾಳ ಉಪಯೋಗ ಐತಿ. ತಾಸಿಗೆ ಎರಡೂವರೆ ಮೂರ್ ಲೀಟರ್ ಹೋಕತಿ ಡೀಸೆಲ್.
ಇಲ್ಲೊಂದು ಕಬ್ಬು ಕಡಿ ಗಾಡಿ ಐತ್ರಿ, ನಿಮ್ಗೆ ನೋಡ್ಬೋದು ನೀವು ಎಷ್ಟು ಚಂದ ಐತಿ ಅಂದ್ರೆ. ಇದಕ್ಕೆ ಅಷ್ಟೇ ರೇಟ್ನೂ ಐತಿ, ಇದನ್ನು ತೊಗೊಂಡ್ರೆ ನೀವು ಉಪಯೋಗ ಮಾಡ್ಕೋಬೋದು. ಅಂದ್ರೆ ಇದು ಒಂದು ಕೋಟಿ ಮಟ ಆಗ್ಬೋದು ಬೆಲೆ. ಈಗ ಈ ಗಾಡಿ ಕೇವಲ ಬರೇ ಏನಪ್ಪ ಅಂದ್ರೆ ಕೃಷಿ ಮೇಳದೊಳಗೆ ಪ್ರದರ್ಶನಕ್ಕೆ ಇಟ್ಟಾರ. ನಿಮ್ಗೆ ಈ ಗಾಡಿ ಬೇಕಂದ್ರೆ ಅವ್ರ ಮೊಬೈಲ್ ನಂಬರ್ ಇರ್ತೈತೆ ರೀ ಅಲ್ಲೇ ಬಾಜು, ನೀವು ಆ ನಂಬರಿಗೆ ಕಾಲ್ ಮಾಡಿ ನೀವು ಆರ್ಡ್ರ್ ಮಾಡಿ ನಿಮ್ಗೆ ನೀವು ಏನು ಗಾಡಿ ತರಿಸ್ಕೋಬೋದು. ಅವ್ರು ಬಂದು ಕೊಡ್ತಾರೆ ನಿಮಗೆ ಗಾಡಿ. ಎಲ್ಲ ರೈತ ಬಾಂಧವರಿಗೂ ಬೇಕಾಗಿರ್ತಂತ ಏನಪ್ಪ ಅಂದ್ರೆ ಬುಟ್ಟಿ ಸಲಿಕೆ ಬೇಕಾಕೈತಿ. ಇಲ್ಲಿ ನೀವು ನೋಡ್ಬೋದು ಹೆಣ್ಮಕ್ಳು ಸದ್ಯಕ್ಕೆ ಏನು ಬುಟ್ಟಿ ಒಯ್ಯತ್ತಾರ. ನಮಗೆ ಅಡ್ಡಾಡಿ ಅಡ್ಡಾಡಿ ಸಾಕಾಗಿ ಇಲ್ಲಿ ನೀರು ನೀರಿನ ಟ್ಯಾಂಕ್ ಇಟ್ಟಿದ್ರೆ ಕುಡಿಯೋ ನೀರು ಅಂಥೇಳಿ ಅಲ್ಲಿ ನೀರು ಕುಡಿಯಾಕೆ ಬಂದೀವಿ. ಅಲ್ಲಿ ನೀರಿನ ಸೌಲಭ್ಯ ಮಾತ್ರ ಐತ್ರಿ. ಇಲ್ಲಿ ನೋಡ್ರಿ ಟೈಮ್ ಹದಿನಾಲ್ಕು ಎರಡು, ನಾವು ರೈಲ್ವೆ ಟೈಮ್ ಯೂಸ್ ಮಾಡತ್ತೀವಿ, ಎರಡು ಎರಡು ಆಗೈತಿ ಈಗ. ಈ ನೀರಿನ ಟ್ಯಾಂಕ್ನಿಂದ ಹಿಂಗೆ ಹೋದ್ರೆ ನಿಮ್ಗೆ ಬೇರೆ ಬೇರೆ ರೀತಿ ಬೀಜ ಸಿಗ್ತಾವ್ರಿ ಇಲ್ಲಿ. ಮುಂದೆ ಅದನ್ನು ತೋರಿಸ್ತೀವಿ ನಿಮ್ಗೆ, ಬೋರ್ಡ ಅಲ್ಲಿ ತೋರಿಸ್ತೇವೆ ಬರ್ರಿ.
ಬೀಜ ತರಾಕತೈತಿ ಜನ ನೋಡ್ರಿ.
ಇದ ತಗೊಬರ ಎಷ್ಟಣ್ಣ?
ಈಗ ಅಡ್ಡಾಡಿ ಅಡ್ಡಾಡಿ ಐಸ್ ಕ್ರೀಮ್ ತೊಳಗೆ ಬಂದ ನೋಡ್ರಿ ಇಲ್ಲಿ.
ಎಷ್ಟಣ್ಣ ಒಂದಕ್ಕೆ? ಹತ್ತು ರೂಪಾಯಿ ಅಂತಲೇ ಸೇತೆ, ಹತ್ತು ರೂಪಾಯಿ ಅಂತ.
ಏ ಎಲ್ಲೋ ಚಾಕೋಬಾರ್ ನೋಡ್ರಿ ಇಲ್ಲಿ, ಬಾರೋ ಇಲ್ಲಿ ಚಾಕ್ ಹತ್ತು ರೂಪಾಯಿಗೆ ಒಂದು.
ಭಾಳ ಬಿಸಿಲೈತಿ ಸೂರ್ಯಗಡಿ.
ಬಿಸಿಲು ನೋಡ್ರಿ ಇಲ್ಲಿ, ಇದು ಗ್ಲಾಸ್ ಹೆಂಗೆ ಕರಗಾತತಿ. ಅದಕ್ಕೆ ಒಂದು ಐಸ್ ಕ್ರೀಮ್ ತಗೋಬೇಕಾಗಿ ಬಂದೇವ್ರಿ.
ಚೊಕೊಬಾರ್ ಕೊಡೋಣ, ಚೊಕೊಬಾರ್
ಮೂರು ಮಂದಿ ಬಂದೇವ್ ನೋಡ್ರಿ ನಾವು.
ಚೊಕೊಬಾರ್ ಚೊಕೊಬಾರ್.
ಇಲ್ಲಿ ಮೂರು ಕೊಡ್ರಿ.
ಚೊಕೊಬರ್ ಮೂರ್ ಕೊಡ.
ಹ್ಞೂ ಮೂರು ಚಾಕೋಬಾರ್ ನೋಡ್ರಿ ಇಲ್ಲಿ, ಮೂರು ತೊಗೊಂಡಿವಿ. ಬಿಸಿಲು ಭಾಳ ಇದ್ದಿದ್ದಕ್ಕೆ ಈಗ ನೋಡ್ರಿ ಚಿಲ್ಲರ್ ಇಲ್ಲ ಅಂತಾರೆ.
ಚಿಲ್ಲರ್ ಇಲ್ಲ ಅಂದ್ರೆ ಬ್ಯಾಡ್ರಿ, ಹೋಗ್ಬಿಡ ಅವನ.
ಈಗ ನೋಡ್ರಿ ಇಲ್ಲಿ ನೀರಾಡಿಗಾಗಿ ಐಸ್ ಕ್ರೀಮ್ ತೊಗೊಂಡಿವಿ.
ತಿನ್ನತೇವಿ. ಬಿಸಿಲ ಬಾಳ ಐತಿ, ರಾ ಹೊಡ್ಯಾತ ಬಿಸಿಲ. ಮಂದಿ ಮಾತ್ರ.
ಈಗ ಮುಂದೆ ಹಂಗ ಹೋಗ್ಬರ್ರಿ ಮುಂದೆ. ಇಲ್ಲೆಲ್ಲ ಊಟದ ವ್ಯವಸ್ಥೆನೂ ಇರ್ತೈತಿ ರೀ, ಆದ್ರೆ ಏನು ತುಟ್ಟಿ ಭಾಳ ಇರ್ತೈತೆ ನೋಡ್ರಿ. ಇಪ್ಪತ್ತು ರೂಪಾಯಿ ಇದ್ದಿದ್ರೆ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಇದ್ರೆ ನೂರು ರೂಪಾಯಿ.
ಒಂದು ಐದು
ಇಲ್ಲಿ ರೇಟ್ ಭಾಳ ತುಟ್ಟಿ ಐತ್ರಿ. ಎಲ್ಲಾರು ಬರ್ಬೇಕಾರೆ ಹೊ ಹ್ಞೂ ಆದಷ್ಟು ಹೊರಗೆ ತಿಂದು ಬಂದ್ಬಿಡ್ರಿ ಏನರ ತಿನ್ಬೇಕಂದ್ರೆ.
ನಾವು ಸಜೆಷನ್ ಮಾಡೋದು ಏನಂದ್ರ, ಇಲ್ಲೇನು ತಿನ್ನಕ್ ಹೋಗ್ಬೇಡ್ರಿ, ನೀವು ಬರೋ ಮುಂದೆ ನಿಮ್ಮ ಊರಾಗ ತಿಂದು ಬಂದ್ಬಿಡ್ರಿ.
ಹ್ಞೂ ಈ ಕಡೆಂತ್ರ ಬಂದು ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಅಂತ ಕಾಣತ್ ನೋಡ್ರಿ ಇಲ್ಲಿ. ಹಿಂಗೆ ಹೋದ್ರೆ ನಿಮ್ಗೆ ಎಲ್ಲ ಥರದ ಬೀಜ ಸಿಗ್ತಾವು. ನೀವು ನೀವು ಬಂದು ನೋಡ್ಕೊಂಡು ಹೋಗ್ಬೋದು. ಹಿಂಗೆ ಹೋಗ್ಬಿಟ್ರಿ ಮುಂದೆ.